ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಮೆಂತ್ಯ ಸೊಪ್ಪಿನ ಭಾತ್. ಮೆಂತ್ಯ ಸೊಪ್ಪಿನ ಭಾತಿಗೆ ಒಂದು ಕಟ್ಟು ಮೆಂತ್ಯ ತೊಗೊಂಡೀನಿ. ನೀವು ಎಷ್ಟು ಅನ್ನ ನಾ ಅನ್ನ ಫಸ್ಟಿಗೆ ಕುಕ್ಕರಲ್ಲೇ ಮಾಡಿಟ್ಕೊಂಡು ಬಿಟ್ಟಿದ್ದೇನೆ. ಅದರ ಒಂದು ಕಟ್ಟು ಮೆಂತ್ಯ ಸೊಪ್ಪು, ಆಮೇಲೆ ಆಲೂಗಡ್ಡೆ, ಒಂದು 3 ಹಸಿಮೆಣಸಿನ್ಕಾಯಿ, ಕರಿಬೇವು, ಹಸಿ ಶುಂಠಿ, ಮತ್ತು ಒಗ್ಗರಣೆಗೆ ಸಾಸಿವೆ, ಇವು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಇಂಗು, ಆಮೇಲೆ ಕಾಯಿ ತುರಿ, ಕಡಲೆ ಬೀಜ, ಹುಣ್ಸೆಹಣ್ಣು ನೆನೆ ಇಟ್ಕೊಂಡೇನಿ. ಆಮೇಲೆ ಸಾಂಬಾರು ಪೌಡ್ರು, ನಾವು ಸಾಂಬಾರು ಪೌಡ್ರ್ ಹಾಕ್ತೇವೆ. ನಾನೇನು ಇದರದ್ದು ಸಾಂಬಾರು ಪೌಡ್ರ್ ತೋರ್ಸೇನಲ್ಲ, ಆ ಸಾಂಬಾರು ಪೌಡ್ರ್ ಮಾಡಿ ಹಾಕಿ ತುಂಬ ಚೆನ್ನಾಗಾಗುತ್ತೆ. ಸಾಸಿವೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೋಬೇಕು. ಸ್ವಲ್ಪ ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು, ಕಡಲೆಬೇಳೆ, ಆಮೇಲೆ ಉದ್ದಿನಬೇಳೆ ಫ್ಲೇವರ್ಗೋಸ್ಕರ ಅಷ್ಟೇ. ನೀವು ಇದನ್ನು ಬೇಕಾದರೆ ಡೈರೆಕ್ಟ್ ಕುಕ್ಕರಲ್ಲೇನು ಮಾಡ್ಕೋಬೋದು, ಈ ಥರ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಸ್ವಲ್ಪ ಇಂಗು, ಕಡಲೆ ಬೀಜನೂ ಹಾಕ್ತಾಯಿದ್ದೀನಿ. ಶೇಂಗಾ ಆಗಿದೆ ಕಡಲೆ ಬೀಜ, ಅದಕ್ಕೆ ಕರಿಬೇವು ಮತ್ತು ಇಲ್ಲೇನು ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ ಹೆಚ್ಚಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಬಟಾಣಿ ಕಾಳನ್ನು ನೀವು ನೆನೆಸ್ಕೊಂಡು ಇಟ್ಕೊಂಡಿದ್ರೆ ಬಟಾಣಿ ಕಾಳನ್ನು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಬಟಾಣಿ ಕಾಳು, ಆಲೂಗಡ್ಡೆ ಈ ಥರ ಹಾಕಿ. ಇಲ್ಲ ಪ್ಲೈನ್ ಮಾಡೋದಿದ್ದರೂ ಪ್ಲೈನು ಮಾಡ್ಬೋದು, ಬರೀ ಮೆಂತ್ಯ ಸೊಪ್ಪು ಅಷ್ಟೇ ಹಾಕಿ ಮಾಡೋದಿದ್ದರೂ ಆ ಥರನೂ ಮಾಡ್ಬೋದು. ಈ ಥರ ಹಾಕಿದರೆ ಮಕ್ಕಳು ಒಂದು ಸ್ವಲ್ಪ ಇಷ್ಟಪಡ್ತಾರೆ. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಒಂದು ಈ ಸ್ಪೂನ್ಲೆ ಒಂದು ಸ್ಪೂನಷ್ಟು ಹಾಕೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
ಈ ಮೆಂತ್ಯ ಸೊಪ್ಪು, ಈ ಆಲೂಗಡ್ಡೆ ಬೆಂದಿದೆ. ಇವಾಗ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಬೇಗನೆ ಬೆಂದು ಬಿಡುತ್ತೆ ನೋಡಿ, ತುಂಬ ಇದನ್ನು ಮಾಡೋ ಅವಶ್ಯಕತೆಯೇ ಇರೋಲ್ಲ. ಈ ಥರ ನೋಡಿ ಆಲೂಗಡ್ಡೆ ಬೆಂದಿದೆ ಫುಲ್ಲು. ಇದಕ್ಕೆ ಇವಾಗ ನಾನು ಇಲ್ಲಿ ಈ ಇದರಲ್ಲೇ ಹುಣಸೆಹಣ್ಣು ನೀರಲ್ಲೇ ಬೆಲ್ಲ ನೆನೆಸಿಟ್ಕೊಂಡಿದ್ದೆ, ಬೇಗನೆ ಕರಗಲಿ ಅಂತ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಇದನ್ನು ಹಾಕ್ತಾಯಿದ್ದೇನೆ, ಹುಣಸೆಹಣ್ಣು ಬೆಲ್ಲ ನೋಡಿ. ಹುಣಸೆಹಣ್ಣು, ಬೆಲ್ಲ ಮತ್ತು ಕಾಯಿ ತುರಿ. ಕಾಯಿ ತುರಿ ಒಂದು ಸ್ವಲ್ಪ, ಒಂದು 2-3 ಹಿಡಿ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಇದು ಒಂದು ಸ್ವಲ್ಪ ಕುದಿಬೇಕು. ಇದಕ್ಕೆ ಇದು ಸಾಂಬಾರು ಪುಡಿ ಇದೇನಿದೆ ಅದನ್ನು ಹಾಕ್ಕೊಂಡು ಬಿಡಬೇಕು. ಅದರ ಜೊತೆ ಚೆನ್ನಾಗಿ ಕುದ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನಿಮಗೆ ಕ್ಯಾರೆಟು ಈ ಥರ ಏನಾರ ನೀವು ಮೆಂತ್ಯ ಸೊಪ್ಪಿನ ಭಾತಿಗೆ ಈ ಕ್ಯಾರೆಟು, ಈ ಆಲೂಗಡ್ಡೆ, ಬಟಾಣಿ, ನಿಮಗೆ ಯಾವ ತರಕಾರಿ ಇಷ್ಟ ಅದನ್ನು ಹಾಕ್ಕೋಬೋದು. ನೋಡಿ, ಈ ಥರ ಗೊಜ್ಜುಗತೆ ಕುದಿಬೇಕಿದು. ನೋಡಿ, ಎಲ್ಲ ಕಡೆ ಚೆನ್ನಾಗೇ ಇದನ್ನಾಗಿದೆ. ಸಾಂಬಾರು ಪೌಡ್ರದ್ದು ಪರಿಮಳ ಚೆನ್ನಾಗಿ ಬರ್ತಾಯಿದೆ. ನೀವು ಈ ಥರ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇದು ಲಂಚು, ಡಿನ್ನರು ಮತ್ತು ಟಿಫನಿಗೆ ಮಾಡ್ಕೋಬೋದು.
ಇವಾಗ ಇದಕ್ಕೆ ಅನ್ನ ಕಲಿಸ್ಕೋಬೇಕು, ಸ್ವಲ್ಪ ಸ್ವಲ್ಪ ಹಾಕಿ. ನೋಡಿ, ಮೆಂತ್ಯ ಸೊಪ್ಪಿನ ಭಾತು ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಕಲರ್ಫುಲ್ಲು ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you.